ರೆಡಿನಾ? ರೆಡಿ? ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಈ ವಾರದ ಮಾಧ್ಯಮಗೋಷ್ಠಿ ಇವತ್ತು ನಮ್ಮ ನಗರ ಬೇರೆ ಬೇರೆ ವಿಭಾಗಗಳ ಪೊಲೀಸರು ಮಾಡಿರ್ತಕ್ಕಂತಹ ಸಾಕಷ್ಟು ಪತ್ತೆ ಕಾರ್ಯಗಳ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಸ್ವತ್ತಿನ ಅಪರಾಧಗಳನ್ನು ನಮ್ಮವರು ಗಂಭೀರವಾಗಿ ಪರಿಗಣಿಸಿ ಸಾಕಷ್ಟು ಅಪರಾಧಗಳನ್ನು ಪತ್ತೆ ಮಾಡಿದ್ದಾರೆ. ಅದರ ಒಂದು ಪಕ್ಷಿ ನೋಟ ಇವತ್ತು ತಮ್ಮ ಮುಂದೆ ಇಡಲಿದ್ದೇವೆ. ಈಗಾಗಲೇ ರಿಕವರಿ ಮಾಡಿರ್ತಕ್ಕಂತಹ ವಸ್ತುಗಳನ್ನು ಹೊರಗಡೆ ಪ್ರದರ್ಶಿಸಲಾಗಿದೆ. ಮೊದಲನೇದಾಗಿ ಬೆಳ್ಳಂದೂರು ಪೊಲೀಸ್ ಠಾಣೆಯವರು ಮನೆ ಕಳವು ಮಾಡಿರ್ತಕ್ಕಂಥ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಸುಮಾರು 682 ಗ್ರಾಂ ಚಿನ್ನಾಭರಣವನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಸುಮಾರು 45 ಲಕ್ಷ ಆಗಿರ್ತಕ್ಕಂಥದ್ದು. ಈ ಘಟನೆ ಆಗಿರ್ತಕ್ಕಂಥದ್ದು ಡಿಸೆಂಬರ್ ತಿಂಗಳ 23ನೇ ತಾರೀಕಿನಂದು. ಮನೆ ಫಿರ್ಯಾದಿದಾರರು ಮತ್ತು ಅವರ ಕುಟುಂಬದವರು ಕೆಲಸದ ನಿಮಿತ್ತ ಬಿಡದಿಗೆ ಹೋದಾಗ ಮನೆಯ ಒಳಗಡೆ ಸುಮಾರು 700 ಗ್ರಾಂ ಚಿನ್ನಾಭರಣಗಳನ್ನು ಕಳವು ಮಾಡಿರುವುದಾಗಿ ಮತ್ತು ಅವರ ಮನೆಯ ಕೆಲಸದಾಕೆಯ ಮೇಲೆ ಪ್ರಾರಂಭಿಕವಾಗಿ ಅನುಮಾನವನ್ನು ವ್ಯಕ್ತ ಮಾಡಿರ್ತಾರೆ. ಆದರೆ ಅದಾದ ನಂತರ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಈ ತಿಂಗಳಂದರೆ ಜನವರಿ 6ನೇ ತಾರೀಕಿನಂದು ಓರ್ವ ವ್ಯಕ್ತಿಯನ್ನು ವಶಕ್ಕೆ ಪಡೆದು ಆತನ ಕೂಲಂಕುಷ ವಿಚಾರಣೆಯಿಂದ ಈ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಆರೋಪಿಯು ಕೂಡ ಮೊದಲು ಅವರ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದು, ಅದಾದ ನಂತರದಲ್ಲಿ ಆ ಸಂದರ್ಭದಲ್ಲಿ ಒಂದು ಡೂಪ್ಲಿಕೇಟ್ ಕೀಯನ್ನು ಮಾಡಿಸಿ ನಂತರ ಇವರು ಫಿರ್ಯಾದಿದಾರರು ಬಿಡದಿಗಡೆಗೆ ಹೋಗಿರ್ತಕ್ಕಂಥ, ಹೊರಗಡೆ ಹೋಗಿರ್ತಕ್ಕಂಥದ್ದನ್ನು ಮನೆ ಹೊರಗಡೆ ಇದನ್ನು ನೋಡಿ, ಬೀಗ ಹಾಕಿರೋದನ್ನು ನೋಡಿ ನಂತರ ರಾತ್ರಿ ಬಂದು ಈ ಕೃತ್ಯವನ್ನು ಎಸಗಿರೋದು ಈಗ ತನಿಖೆಯಲ್ಲಿ ಗೊತ್ತಾಗಿದೆ. ಅದಕ್ಕೋಸ್ಕರವೇ ನಾವು ಪದೇ ಪದೇ ಕೋರ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಕೆಲಸಕ್ಕೆ ಯಾರನ್ನ ಇಟ್ಕೊಳ್ತೀರಿ ಅವರ ಬಗ್ಗೆ ಪೂರ್ವಾಪರಗಳನ್ನು ತಿಳಿದುಕೊಳ್ತಕ್ಕಂಥದ್ದು. ಎರಡನೇದಾಗಿ ಅವರುಗಳಿಗೆ ಈ ರೀತಿ ಮನೆಯ ಕೀಗಳನ್ನು ಅಥವಾ ಮನೆಯ ಸ್ವತ್ತುಗಳನ್ನು ಅವರಿಗೆ ತೋರಿಸದೇ ಇರಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅದೇ ರೀತಿ ಈ ರೀತಿ ಮನೆಗಳಿಗೆ ಹೊರಗಡೆ ಹೋಗುವಾಗ ಮನೆಗೆ ಬೀಗವನ್ನು ಹಾಕ್ಕೊಂಡು ಹೋಗುವ ಸಂದರ್ಭದಲ್ಲೂ ಕೂಡ ಸ್ವಲ್ಪ ಎಚ್ಚರವನ್ನು, ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಮನೆಗೆ ಬೀಗ ಹಾಕಿದ್ದು ಗೊತ್ತಾದರೆ ಈ ರೀತಿ ಕಳ್ಳರು ಹೊಂಚು ಹಾಕ್ತಾ ಇರ್ತಾರೆ. ಅದಕ್ಕೆ ಇದೊಂದು ಒಳ್ಳೆ ಪತ್ತೆ ಕಾರ್ಯ. ಬೆಳ್ಳಂದೂರು ಪೊಲೀಸರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಇನ್ನು ಎರಡನೇದಾಗಿ ಸೋಲದೇವನ ಹಳ್ಳಿಯವರು ಕೂಡ ದ್ವಿಚಕ್ರ ವಾಹನ ಮತ್ತು ಮನೆ ಕಳುವು ಮಾಡಿರ್ತಕ್ಕಂತಹ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಮಾರು 103 ಗ್ರಾಂ ಚಿನ್ನಾಭರಣ ಮತ್ತು 3 ದ್ವಿಚಕ್ರ ವಾಹನಗಳನ್ನು ಅವರಿಂದ ವಶಪಡಿಸಿಕೊಳ್ಳಲಾಗಿರುತ್ತದೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಕುಟುಂಬ ಸಮೇತ ಧರ್ಮಸ್ಥಳಕ್ಕೆ ಹೋದಾಗ ಅಗೇನ್ ಸೇಮ್ ಥಿಂಗ್, ಮನೆಗೆ ಲಾಕ್ ಮಾಡಿ ಹೋಗಿರ್ತಕ್ಕಂಥದ್ದು, ಮನೆಯ ಬಾಗಿಲ ಬೀಗವನ್ನು ಯಾರೋ ಒಡೆದು ಈ ರೀತಿ ಕಳ್ತನ ಮಾಡಿರೋದನ್ನು ಅವರ ನೆರೆಹೊರೆಯದವರು ಅವರಿಗೆ ಫೋನ್ ಮಾಡಿ ತಿಳಿಸಿದಾಗ ಅವರು ವಾಪಸ್ ಬಂದು ಈ ರೀತಿ ದೂರನ್ನು ಕೊಟ್ಟಿರ್ತಾರೆ. ತನಿಖೆಯನ್ನು ಕೈಗೊಂಡ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಜನವರಿ 7ನೇ ತಾರೀಕಿನಂದು ಇಬ್ಬರು ವ್ಯಕ್ತಿಗಳನ್ನು ವಶಕ್ಕೆ ಪಡಿಸಿಕೊಂಡು ಅವರಿಂದ ಈ ಎಲ್ಲ ಸ್ವತ್ತುಗಳನ್ನು ಇಂಟ್ಯಾಕ್ಟ್ ಆಗಿ ರಿಕವರಿ ಮಾಡಿರ್ತಾರೆ. ಇದರಲ್ಲಿ ಈ ಸೋಲದೇವನಹಳ್ಳಿಯ ಒಂದು ಪ್ರಕರಣ ಅಲ್ಲದೇ ಬನಶಂಕರಿ ಪೊಲೀಸ್ ಠಾಣೆಯ ಒಂದು ದ್ವಿಚಕ್ರ ವಾಹನ ಕಳ್ಳತನದ ಪ್ರಕರಣ, ಹಾಗೆ ಕೆಂಗೇರಿ ಪೊಲೀಸ್ ಠಾಣೆಯ ಒಂದು ದ್ವಿಚಕ್ರ ವಾಹನ ಕಳ್ಳತನ ಪ್ರಕರಣ, ಈ ರೀತಿ 3 ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಇದರಲ್ಲಿರ್ತಕ್ಕಂತಹ ಆರೋಪಿಗಳು MOB ಅವರಾಗಿದ್ದು ಅವರಿಬ್ಬರುಗಳ ಮೇಲೆ, ಅದರಲ್ಲಿ ಒಬ್ಬ ಆರೋಪಿಯ ಮೇಲೆ ಸುಮಾರು 14 ಪ್ರಕರಣಗಳು ಮತ್ತು ಇನ್ನೊಬ್ಬ ಆರೋಪಿ ಮೇಲೆ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಇದು ಕೂಡ ಒಂದು ಉತ್ತಮ ಪತ್ತೆ ಕಾರ್ಯ ಆಗಿದ್ದು ಇದಕ್ಕೆ ಸೋಲದೇವನಹಳ್ಳಿ ಪೊಲೀಸರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ನಂತರ ಅದೇ ರೀತಿ ಬಾಗಲಗುಂಟೆ ಪೊಲೀಸ್ ಠಾಣೆಯವರು ಕೂಡ ಕಾನೂನು ಸಂಘರ್ಷಕ್ಕೆ ಒಳಗಾದ, ಅಂದರೆ ಜೂನಿಯರ್ನಿಂದ ಆಗಿರ್ತಕ್ಕಂಥ ಒಂದು ಕನ್ನಾಕಳು ಪ್ರಕರಣವನ್ನು ಪತ್ತೆ ಹಚ್ಚಿ 40 ಗ್ರಾಂ ಚಿನ್ನಾಭರಣವನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಸುಮಾರು 2.5 ಲಕ್ಷ ಆಗ್ಬೋದು ಅಂತ ಹೇಳಿ ಅಂದಾಜಿಸಲಾಗಿದೆ. ಇದು ಕೂಡ ಡಿಸೆಂಬರ್ನಲ್ಲಿ ಆಗಿರ್ತಕ್ಕಂತಹ ಪ್ರಕರಣ. ಪೊಲೀಸರು ಸ್ವಲ್ಪ ಕ್ಷಿಪ್ರವಾಗಿ ತನಿಖೆಯನ್ನು ಕೈಗೊಂಡು ಜನವರಿ 6ನೇ ತಾರೀಕಿನಂದು ಈ ಬಾಲಕನನ್ನು ಪತ್ತೆ ಹಚ್ಚಿ ಆತನನ್ನು ಬಂಧಿಸಲು ಯಶಸ್ವಿಯಾಗಿರ್ತಾರೆ ಮತ್ತು ಈ ಏನು ಪ್ರಾಪರ್ಟಿ ಹೋಗಿತ್ತು ಅದನ್ನು ಆತನಿಂದ ರಿಕವರಿ ಮಾಡಿಕೊಳ್ಳುವಲ್ಲಿ ಕೂಡ ಯಶಸ್ವಿಯಾಗಿರ್ತಾರೆ. ಆರೋಪಿ ಬೆಂಗಳೂರಿನವನೇ ಆಗಿದ್ದು 17 ವರ್ಷದ ಕಾನೂನು ಸಂಘರ್ಷಕ್ಕೆ ಒಳಗಾಗಿರ್ತಕ್ಕಂತಹ ಓರ್ವ ಬಾಲಕ. ಇನ್ನು ಚಂದ್ರ ಲೇಔಟ್ ಪೊಲೀಸ್ ಠಾಣೆಯವರು ಕೂಡ ಮನೆ ಕಳುವು ಪ್ರಕರಣ ಮತ್ತು ಸರಕಳ್ಳತನದ ಪ್ರಕರಣ, ಸರ ಅಪಹರಣದ ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಮನೆ ಕಳ್ಳತನ ಆಗಿರ್ತಕ್ಕಂಥದ್ದು ಇದೇ ತಿಂಗಳು 4ನೇ ತಾರೀಕಿನಂದು ಫಿರ್ಯಾದಿದಾರರು ಅವರ ಸ್ವಂತ ಊರಾದ ಸಾಗರಕ್ಕೆ ಹೋದಾಗ ಮನೆ ಬಾಗಿಲನ್ನು ಒಡೆದು ಈ ರೀತಿ ಕಳ್ಳತನ ಮಾಡಿರ್ತಕ್ಕಂಥದ್ದು ಕಂಡುಬಂದಿರ್ತದೆ. ಪೊಲೀಸರು ಈ ಪ್ರಕರಣದ ತನಿಖೆಯನ್ನು ಕೈಗೊಂಡು ಓರ್ವ ಆಟೋ ರಿಕ್ಷಾ ಚಾಲಕನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಆಟೋ ರಿಕ್ಷಾ ಚಾಲಕ ಅವರ ಮನೆಗೆ ಈ ಹಿಂದೆ ಮನೆಗೆ ಡ್ರಾಪ್ ಮಾಡಿದಾಗ ಅವರು ಈ ಎಲ್ಲಿ ಕೀಯನ್ನು ಇಟ್ಕೊಳ್ತಾರೆ ಅನ್ನೋದನ್ನು ತಿಳಿದುಕೊಂಡು ಈ ರೀತಿ ಕಳ್ಳತನ ಮಾಡಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ. ಅದೇ ರೀತಿ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯವರು ಸರಾಪಹರಣದ ಒಂದು ಪ್ರಕರಣವನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಇದರಲ್ಲಿ ಒಬ್ಬ ಹೊರ ರಾಜ್ಯದ ವ್ಯಕ್ತಿ ಸುಮಾರು 40 ಗ್ರಾಂನಷ್ಟು ಮಾಂಗಲ್ಯದ ಸರವನ್ನು ಜಯನಗರ ಇದರಲ್ಲಿ ಸರಗಳತನ ಮಾಡಿಕೊಂಡು ಅದನ್ನು ಇಲ್ಲಿ ಚಂದ್ರ ಲೇಔಟ್ನಲ್ಲಿರ್ತಕ್ಕಂಥ ಒಂದು ಜ್ಯುವೆಲರಿ ಅಂಗಡಿಗೆ ಮಾರಲಿಕ್ಕೆ ಅಂತ ಬಂದಾಗ ಅಲ್ಲಿ ಜಾಗರೂಕರಾಗಿದ್ದ ಪೊಲೀಸರು ಆತನ ಸಂಶಯಾಸ್ಪದ ನಡವಳಿಕೆಯನ್ನು ನೋಡಿ ಅವನನ್ನು ಪತ್ತೆ ಹಚ್ಚಿ ಬಂಧಿಸಿದಾಗ ಆತನಿಂದ ಈ ಜಯನಗರದಲ್ಲಿ ಆಗಿರ್ತಕ್ಕಂಥ ಈ ಸರಾಪಹರಣದ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಈ ಆರೋಪಿ ಏನಿದ್ದಾನೆ ಹೊರ ರಾಜ್ಯದವನು, ಅಂದರೆ ಮಣಿಪುರ ರಾಜ್ಯದವನಾಗಿದ್ದು 22 ವರ್ಷ ಈಗ ಇಲ್ಲಿ ಬೇರೆ ಬೇರೆ ಹೋಟೆಲ್ಗಳಲ್ಲಿ ಸರ್ವಿಸ್ ಬಾಯ್ ಆಗಿ, ಬೆಲ್ ಬಾಯ್ ಆಗಿ ಕೆಲಸ ಮಾಡಿಕೊಂಡಿರೋದು ಈಗ ಕಂಡು ಬಂದಿದೆ. ಅದೇ ರೀತಿಯಾಗಿ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯವರು ನಮ್ಮ ಸೌತ್ ಈಸ್ಟ್ ವಿಭಾಗದಲ್ಲಿ ಬುಡ್ಬುಡಿಕೆ ವೇಷಧಾರಿ ಶಾಸ್ತ್ರ ಹೇಳುವ ನೆಪದಲ್ಲಿ ಒಂಟಿ ಮಹಿಳೆ ಇರುವ ಮನೆಗೆ ಹೋಗಿ ಗಮನ ಬೇರೆಡೆ ಸೆಳೆದು ವಂಚಿಸಿ ಚಿನ್ನಾಭರಣ ದೋಚಿರ್ತಕ್ಕಂಥ ಒಂದು ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು 115 ಗ್ರಾಂ ಚಿನ್ನಾಭರಣ ಮತ್ತು 8 ಲಕ್ಷ ರೂಪಾಯಿ ಮೌಲ್ಯ ಆಗಿರ್ತದೆ ಮತ್ತು 2 ಪ್ರಕರಣಗಳು ಇದರಲ್ಲಿ ಪತ್ತೆಯಾಗಿರ್ತವೆ. ಇದೊಂದು ಒಳ್ಳೆ ಪತ್ತೆ ಕಾರ್ಯ ಮಾಡಿರ್ತಕ್ಕಂಥದ್ದು. ಈ ಘಟನೆ ಆಗಿರ್ತಕ್ಕಂಥದ್ದು ಕಳೆದ ವರ್ಷ ಮಾರ್ಚ್ ತಿಂಗಳ 2ನೇ ತಾರೀಕಿನಂದು ಈ ಮನೆಗೆ ಬಂದು ಈ ಶಾಸ್ತ್ರ ಹೇಳೋ ನೆಪದಲ್ಲಿ ಅವರುಗಳಿಗೆ ನಂಬಿಸಿ ಅವರಿಂದ ಒಂದು 100 ಗ್ರಾಂ ಚಿನ್ನಾಭರಣದ ಒಡವೆಗಳ ಒಂದು ಕುಡಿಕೆಯಲ್ಲಿ ಹಾಕಿಸಿ ಅದಾದ ನಂತರ ಚಾಕಚಕ್ಯತೆಯಿಂದ ಆ ಕುಡಿಕೆಯನ್ನು ಬದಲಿಸಿ ಬೇರೆ ಕುಡಿಕೆಯನ್ನು ಅವರಿಗೆ ಕೊಟ್ಟು ಹೋಗಿ ಮೋಸ ಮಾಡಿರ್ತಕ್ಕಂಥ ಒಂದು ಘಟನೆ. ಈ ರೀತಿಯ ಕೆಲವು ಗ್ಯಾಂಗ್ಗಳು ಇದ್ದಾವೆ. ಅದಕ್ಕೋಸ್ಕರ ಸಾರ್ವಜನಿಕರು ಸ್ವಲ್ಪ ಇಂಥವರ ಬಗ್ಗೆ ಅಲರ್ಟ್ ಇರಬೇಕಾಗ್ತದೆ. ಯಾರಾದರೂ ಅಪರಿಚಿತರನ್ನು ಈ ರೀತಿ ಮನೆಗೆ ಸೇರಿಸ್ಕೊಳ್ತಕ್ಕಂಥದ್ದು ಮತ್ತು ಅವರ ಮುಂದೆ ಒಡವೆಗಳನ್ನು ತಂದಿಡ್ತಕ್ಕಂಥದ್ದು ಅಂಥದ್ದನ್ನು ಮಾಡದೇ ಇರೋದು ಒಳ್ಳೆಯದು. ಇದು ಆಗಿದ್ದು ಈಗಾಗಲೇ ಹೇಳಿದಾಗೆ ಮಾರ್ಚ್ ತಿಂಗಳಲ್ಲಿ ಪೊಲೀಸರು ಈತನ ಬಗ್ಗೆ ಪತ್ತೆ ಕಾರ್ಯ ಮಾಡ್ತಾ ಇರುವಾಗ ಅದೇ ರೀತಿಯ ಓರ್ವ ವ್ಯಕ್ತಿ ಈ 10ನೇ ತಾರೀಕು ಜನವರಿಯಂದು ಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಕಂಡುಬಂದಾಗ ಆತನನ್ನು ಹಿಡಿದು ಕೂಲಂಕಷವಾಗಿ ಪರಿಶೀಲನೆ ಮಾಡಿದಾಗ ಆತ ಈ ಪ್ರಕರಣವನ್ನು ಮಾಡಿರ್ತಕ್ಕಂಥದ್ದನ್ನು ಒಪ್ಪಿಕೊಂಡಿರ್ತಾನೆ. ಜೊತೆಗೆ ಈ ಹಿಂದೆಯೂ ಕೂಡ 2020ರಲ್ಲಿ ಇದೇ ರೀತಿಯ ಒಂದು ಕಳ್ಳತನದ ಪ್ರಕರಣವನ್ನು ಇದೇ ಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ಇದರಲ್ಲಿ ಈಗ ಗೊತ್ತಾಗಿದೆ.
ಇದು ಕೂಡ ಒಂದು ಒಳ್ಳೆಯ ಕೆಲಸ. ಇದರಲ್ಲಿ ಬೊಮ್ಮನಹಳ್ಳಿ ಪೊಲೀಸರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಅದೇ ರೀತಿ ಬೊಮ್ಮನಹಳ್ಳಿಯವರೇ ಮನೆ ಕಳುವು ಮಾಡಿರ್ತಕ್ಕಂಥ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ 42 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಆಗಿರ್ತಕ್ಕಂಥದ್ದು ಡಿಸೆಂಬರ್ ತಿಂಗಳಲ್ಲಿ. ಮನೆಯ ಮುಂಬಾಗಿಲನ್ನು ಒಡೆದು ಕೊಠಡಿಯ ಬೀರಿನಲ್ಲಿರ್ತಕ್ಕಂಥ 42 ಗ್ರಾಂ ಚಿನ್ನಾಭರಣ ಮತ್ತು ಇತರ ವಸ್ತುಗಳನ್ನು ಕಳ್ತನ ಮಾಡ್ಕೊಂಡು ಹೋಗಿರ್ತಾರೆ. ಬೇರೆ ಬೇರೆ ಆಯಾಮದಿಂದ ಪೊಲೀಸರು ತನಿಖೆಯನ್ನು ಕೈಗೊಂಡು ಇದನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದು, ಆರೋಪಿ MOB ವ್ಯಕ್ತಿಯಾಗಿದ್ದು, ಈತರ ಮೇಲೆ ಈ ಹಿಂದೆ 16 ಇದೇ ರೀತಿ ಕಳ್ಳತನದ ಪ್ರಕರಣಗಳು ದಾಖಲಾಗಿದ್ದಾವೆ. ಜಸ್ಟ್ ರಿಲೀಸ್ ಆಗಿ ಒಂದು ತಿಂಗಳ ಅವಧಿಯಲ್ಲಿ ಮತ್ತೆ ಆತ ತನ್ನ ಕೈಚಳಕವನ್ನು ತೋರಿಸಿರ್ತಕ್ಕಂಥದ್ದು ಕಂಡು ಬರ್ತದೆ. ಅದಕ್ಕೋಸ್ಕರವೇ ಪದೇ ಪದೇ ನಾವು ಹೇಳ್ತಕ್ಕಂಥದ್ದು, ಮನೆಗಳಿಗೆ ಬೀಗ ಹಾಕ್ಕೊಂಡು ನೀವು ಹೊರಗಡೆ ಹೋಗುವಾಗ ದಯವಿಟ್ಟು ಹತ್ತಿರದ ಪೊಲೀಸ್ ಠಾಣೆಗೆ ತಿಳಿಸಿದ್ರೆ ನಾವು ಗಮನ ಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಈ ರೀತಿ ಕಳ್ಳತನಗಳು ಆಗ್ತಾ ಇರ್ತವೆ. ಇನ್ನು ಕೊನೆಯದಾಗಿ ಹುಳಿಮಾವು ಪೊಲೀಸ್ ಠಾಣೆಯವರು ಒಂದು ಕಿರಾಣಿ ಅಂಗಡಿಯ ಓರ್ವ ಮಹಿಳೆಯಿಂದ ಸುಮಾರು 136 ಗ್ರಾಂ ಚಿನ್ನಾಭರಣವನ್ನು ವಶಪಡಿಸಿಕೊಂಡಿರ್ತಕ್ಕ ಕಳ್ತನ ಮಾಡಿರ್ತಕ್ಕಂಥದ್ದನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಕೂಡ ಡಿಸೆಂಬರ್ ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು. ಈ ಓರ್ವ ಮಹಿಳೆ ಈ ಕಿರಾಣಿ ಅಂಗಡಿಯ ಮಾಲೀಕಿಯ ಜೊತೆಗೆ ಸ್ನೇಹವನ್ನು ಬೆಳೆಸಿ ಅವರ ಮನೆಯ ಕೀಯನ್ನು ಬಳಸಿಕೊಂಡು ಮನೆಗೆ ಹೋಗಿ ಅವರಿಗೆ ಸ್ವಲ್ಪ ಯೂರಿನರಿ ಇನ್ಫೆಕ್ಷನ್ ಇದೆ ಅದು ಇದು ನೆಪ ಹೇಳಿ ಮನೆ ಒಳಗಡೆ ಹೋದಾಗ ಈ ರೀತಿ ಬೀರಿನಲ್ಲಿರ್ತಕ್ಕಂತಹ ಚಿನ್ನಾಭರಣಗಳನ್ನು ತೆಗೆದುಕೊಂಡು ಹೋಗಿರ್ತಾಳೆ. ಪ್ರಕರಣ ದಾಖಲಾದ ನಂತರ ಪೊಲೀಸರು ಪರಿಶೀಲನೆ ಮಾಡಿ ಅಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಚಾನ್ಸ್ ಫಿಂಗರ್ ಪ್ರಿಂಟ್ ಕೂಡ ಮ್ಯಾಚ್ ಮಾಡಿ ಈ ಮಹಿಳೆಯನ್ನು ಪತ್ತೆ ಹಚ್ಚಿ ಆಕೆಯನ್ನು ಬಂಧಿಸುವಲ್ಲಿ ಮತ್ತು ಆಕೆಯಿಂದ ಎಲ್ಲ ವಸ್ತುಗಳನ್ನು ರಿಕವರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಒಟ್ಟು 136 ಗ್ರಾಂ ಚಿನ್ನಾಭರಣ ಆಕೆಯಿಂದ ವಶಪಡಿಸಿಕೊಳ್ಳಲಾಗಿದೆ. ಆರೋಪಿತೆ ಬೆಂಗಳೂರಿನವರೇ ಆಗಿದ್ದಾಳೆ. ಹಳೆ ಪ್ರಕರಣಗಳು ಯಾವುದು ಆಕೆಯ ಮೇಲೆ ಇಲ್ಲ. ಇಷ್ಟು ಇವತ್ತಿನ ನಮ್ಮ ಪೊಲೀಸರ ಪತ್ತೆ ಕಾರ್ಯಗಳು. ಇನ್ನೊಂದು ವಿಷಯ ಪ್ರಕಟಣೆ ರೂಪದಲ್ಲಿ, ಈ ನಮ್ಮ ಪೊಲೀಸರು ಈ ಏನು ಮಾದಕ ವಸ್ತುಗಳನ್ನು ವಶಪಡಿಸಿಕೊಳ್ಳುತ್ತಾರೆ ಬೇರೆ ಬೇರೆ ಪ್ರಕರಣಗಳಲ್ಲಿ. ಅದು ಕಳೆದ ವರ್ಷ ಸಾಕಷ್ಟು ಈ ಮಾದಕ ವಸ್ತುವನ್ನು ನಾವು ವಶಪಡಿಸಿಕೊಂಡಿದ್ದೀವಿ. ಅದನ್ನು ಡಿಸ್ಟ್ರಾಯ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಕಾನೂನಾತ್ಮಕವಾಗಿ ಮಾಡಬೇಕಾಗ್ತದೆ. ಅದರಂತೆ ಕಳೆದ ಸುಮಾರು 6 ತಿಂಗಳ ಅವಧಿಯಲ್ಲಿ ನಾವು ಈ ರೀತಿ ವಶಪಡಿಸಿಕೊಂಡಿರ್ತಕ್ಕಂತಹ ಮಾದಕ ವಸ್ತುಗಳನ್ನು ನಿನ್ನೆ ದಿವಸ ಈ ಡಾಬಾಸ್ಪೇಟೆಯಲ್ಲಿರ್ತಕ್ಕಂಥ ಒಂದು ಇದರಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಇದರಲ್ಲಿ ಅದನ್ನು ಡಿಸ್ಟ್ರಾಯ್ ಮಾಡಿ ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ. ಇದು ಒಟ್ಟು ಸುಮಾರು 745 ಕೆಜಿಯಷ್ಟು ಬೇರೆ ಬೇರೆ ನಿಷೇಧಿತ ಮಾದಕ ವಸ್ತುಗಳನ್ನು ಇದರಲ್ಲಿ ನಾಶಪಡಿಸಲಾಗಿದೆ. ಪ್ರಮುಖವಾಗಿ ಸುಮಾರು 700 ಕೆಜಿಯಷ್ಟು ಗಾಂಜಾ, ಹಶೀಶ್ ಆಯಿಲ್ ಸುಮಾರು 2 ಕೆಜಿಯಷ್ಟು, ನಂತರ ಚೆರಸ್ 700 ಗ್ರಾಂನಷ್ಟು, ಕೊಕೇನ್ 163 ಗ್ರಾಂ, MDMA ಸುಮಾರು 20 ಕೆಜಿಯಷ್ಟು MDMA, ಈ ರೀತಿ ಬೇರೆ ಬೇರೆ ಪದಾರ್ಥಗಳು ಇದರಲ್ಲಿ ಸೇರಿದವೆ. ಇದು ಕಾನೂನಾತ್ಮಕವಾಗಿ ಎಲ್ಲ ಒಂದು ಪ್ರಕ್ರಿಯೆಗಳನ್ನು ಮಾಡಿ ನಂತರ ಈ ಒಂದು ಡಿಸ್ಟ್ರಕ್ಷನ್ ಅನ್ನು ನಿನ್ನೆ ಮಾಡಲಾಗಿದೆ. ಇದು ತಮ್ಮ ಮಾಹಿತಿಗಾಗಿ.
ಗ್ಯಾಂಗ್ ರೇಪ್ ವಿಚಾರವಾಗಿ Ulsoor Gate central women police station ಅಲ್ಲಿ ಒಂದು FIR ಆಗಿತ್ತು ಗ್ಯಾಂಗ್ ರೇಪ್ ವಿಚಾರವಾಗಿ ಇವತ್ತು.
ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್, ಇದು HA park, Ulsoor Gate
Central women's police station sir.
Central women, ಅದು HA park ಭಾಗದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ. ಇಬ್ಬರು ಆರೋಪಿಗಳನ್ನು ಅದರಲ್ಲಿ ಬಂಧಿಸಲಾಗಿದೆ. ಅದು ಎಕ್ಸ್ಟಾರ್ಷನ್ ಮತ್ತು ಈ ಸೆಕ್ಷುವಲ್ ಅಸಾಲ್ಟ್ ಅಂತ ಅವರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಇಬ್ಬರು ವ್ಯಕ್ತಿಗಳನ್ನು ಅದರಲ್ಲಿ ಈಗಾಗಲೇ ಬಂಧಿಸಲಾಗಿದೆ.
ಸರ್, ದರ್ಶನ್ದು ಗನ್ licence ತಾತ್ಕಾಲಿಕವಾಗಿ ಕ್ಯಾನ್ಸಲ್ ಆಗಿದೆ ಸರ್, ಸಸ್ಪೆಂಡ್ ಆಗಿದೆ, ತಾತ್ಕಾಲಿಕವಾಗಿ ಸಸ್ಪೆಂಡ್ ಆಗಿದೆ.
Gun ವಿಚಾರವಾಗಿ ಸರ್, ಗನ್ ಲೈಸೆನ್ಸ್
ಹೌದು,
ಬೈಟ್ ರೀತಿ ಅಂದ್ರೆ ಏನಾಯ್ತು ಸರ್? ಗನ್ ಕ್ಯಾನ್ಸಲ್ ಮಾಡಿದಾರ ಲೈಸೆನ್ಸ್?
ಅದರಲ್ಲಿ ಈ ಗನ್ ಲೈಸೆನ್ಸ್ ಏನಿತ್ತು ಅದು ಆ ವ್ಯಕ್ತಿ ಅಪರಾಧ ಪ್ರಕರಣದಲ್ಲಿ ಭಾಗಿಯಾಗಿರೋದ್ರಿಂದ ಅವರಿಗೆ ನೋಟಿಸನ್ನು ಕೊಡಲಾಗಿತ್ತು ಮತ್ತು ಆ ನೋಟಿಸ್ಗೆ ಅವರು ರಿಪ್ಲೈಯನ್ನು ಕೊಟ್ಟಿತ್ತು. ಅದರ ಆಧಾರದ ಮೇಲೆ ಈ ಲೈಸೆನ್ಸಿಂಗ್ ಅಥಾರಿಟಿ ಆಗಿರ್ತಕ್ಕಂಥ ನಾನು ಕಮಿಷನರ್ ಆಗಿ ಈಗ ಆ ಲೈಸೆನ್ಸನ್ನು ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡಲಾಗಿದೆ.
ಸರ್, ಆಮೇಲೆ ಸೈಬರ್ ಸೆಕ್ಯೂರಿಟಿ ವಿಚಾರವಾಗಿ ತುಂಬಾ ಅವೇರ್ನೆಸ್ ಮಾಡ್ತಾ ಇದ್ದೀನಿ. ಫೋನ್ ಮಾಡಿದ್ರು ಕೂಡ ಈಗ BSNL 948080 phone ಮಾಡಿದ್ರು ಕೂಡ ನಿಮ್ಮ ವಾಯ್ಸ್ ಅಲ್ಲೇ ಅವೇರ್ನೆಸ್ ಎಲ್ಲ ಬರ್ತಾ ಇತ್ತು ಸರ್. ಬಟ್ ಈಗ ಕಂಟಿನ್ಯೂ ಆಗಿ ಸೈಬರ್ ಸೆಕ್ಯೂರಿಟಿಯಲ್ಲಿ ಫ್ರಾಡ್ಸ್ ಆಗ್ತಾನೆ ಇದೆ. ಒಂದು ನಾರ್ತ್ ಈಸ್ಟ್ ಅಲ್ಲಿ ಆಗಿರ್ಬೋದು, ವೈಟ್ ಫೀಲ್ಡ್ ಅಲ್ಲಿ ಆಗಿರ್ಬೋದು, ಜೊತೆಗೆ ಪೋಸ್ಟ್ ಬಾಕ್ಸ್ ಅಲ್ಲಿ ಈ ರೀತಿಯಾಗಿ. ಸೊ ಅದ್ರ ಇನ್ನ ಕೂಡ ಇಷ್ಟು ಅವೇರ್ನೆಸ್ ಮಾಡಿದ್ರೆ ಕಂಟಿನ್ಯೂ ಆಗ್ತಾ ಇದೆ. ಏನ್ sir measures next, what is the next?
sir, ಈಗ ಹೊಸ MO ಒಂದು ಮೊಬೈಲ್ ಕಂಡು.
ಇದು ಎಲ್ಲಿವರೆಗೂ ಸಮಾಜ ಇರ್ತದೆ ಅಲ್ಲಿವರೆಗೂ ಅಪರಾಧಗಳು ಆಗ್ತಾನೆ ಇರ್ತವೆ. ನಾವು ಸಂಪೂರ್ಣವಾಗಿ ಎಲ್ಲ ಅಪರಾಧಗಳನ್ನು ಮಟ್ಟ ಹಾಕಿದೀವಿ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಈ ರೀತಿ ಅಪರಾಧಗಳು ಆಗ್ತಾ ಇರ್ತವೆ. ಅದಕ್ಕೆ ಪೂರಕವಾಗಿ ನಮ್ಮ ಪೊಲೀಸ್ನವರು ಕೂಡ ತ್ವರಿತವಾಗಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಕೇವಲ ಪ್ರಕರಣಗಳನ್ನು ಪತ್ತೆ ಹಚ್ಚೋದಲ್ಲದೆ ಆ ಪ್ರಕರಣದಲ್ಲಿ ಆ ವ್ಯಕ್ತಿಗಳಿಂದ ವಿಕ್ಟಿಮ್ಸ್ಗಳಿಗೆ ಏನು ಹಣ ಹೋಗಿತ್ತು ಅದನ್ನು ರಿಕವರಿ ಮಾಡೋದ್ರಲ್ಲಿ ಮತ್ತು ಅದನ್ನು ತಲುಪಿಸೋದು ನಮ್ಮ ಪ್ರಯಾರಿಟಿ ಆಗಿರ್ತದೆ. ಜೊತೆಗೆ ನೀವು ಹೇಳಿದ ಹಾಗೆ ಈ ರೀತಿ ಸೈಬರ್ ಅಪರಾಧಗಳ ಬಗ್ಗೆ ನಿರಂತರವಾಗಿ ನಾವು ಜಾಗೃತಿಗಳನ್ನು ಮಾಡ್ತಾ ಇದ್ದೇವೆ ನಮ್ಮ ಸಾಮಾಜಿಕ ಜಾಲತಾಣಗಳ ಮುಖಾಂತರ. ಜೊತೆಗೆ ನಾವೇನು ಜನಸಂಪರ್ಕ ಸಭೆಗಳನ್ನು ಮಾಡ್ತೇವೆ ಅಥವಾ ಶಾಲೆ ಕಾಲೇಜುಗಳಿಗೆ ನಾವು ನಮ್ಮ ಅಧಿಕಾರಿಗಳು ಯಾವಾಗ ಭೇಟಿ ನೀಡ್ತಾರೆ ಅಲ್ಲಿ ಈ ಎಲ್ಲ ಸಂದರ್ಭಗಳಲ್ಲಿ ಎಲ್ಲ ಹಂತಗಳಲ್ಲಿ ನಾವು ಜನರಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಜಾಗೃತಿಯನ್ನು ಮೂಡಿಸಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ಮತ್ತು ಸ್ವಲ್ಪ ಮಟ್ಟಿಗೆ ಯಶಸ್ಸು ಕೂಡ ಇದರಲ್ಲಿ ಬಂದಿದೆ. ಯಾಕೆಂದರೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ 20-23ಕ್ಕೆ ಹೋಲಿಸಿದ್ರೆ 20-24ರಲ್ಲಿ ಸ್ವಲ್ಪ ಸೈಬರ್ ಅಪರಾಧಗಳ ಸಂಖ್ಯೆ ಕಡಿಮೆಯಾಗಿದೆ. ಸೊ ಇದು ಕೂಡ ನೀವು ಕೂಡ ಇದನ್ನು ಅಪ್ರಿಷಿಯೇಟ್ ಮಾಡಿ ಪೇಪರ್ಗಳಲ್ಲಿ ಬರೆದಿದ್ದೀರಾ. ಅದಕ್ಕೆ ನಮ್ಮ ಪೊಲೀಸರು ಕೂಡ ಖುಷಿಯಾಗಿ ಈಗ ಚೆನ್ನಾಗಿ ರಿಕವರಿ ಕೂಡ ಮಾಡ್ತಾರೆ.
Sir
sir, ಈಗ ಹೊಸ ಮೊಬೈಲ್ನ ಕಳಿಸಿ, ಮೊಬೈಲ್ನ ಅವರು ಇದು ಮಾಡ್ಕೊಂಡು.
ಅದು ಹೊಸದಲ್ಲ, ಅದು ಕೂಡ ಹಿಂದೆ ಕೂಡ 23ರಲ್ಲಿಯೂ ಕೂಡ ಆ ರೀತಿಯ ಪ್ರಕರಣಗಳು ಆಗಿದ್ದಾವೆ. ಸೊ ಅದು ಹೊಸದೇನಲ್ಲ. ಬಟ್ ನಾವು ನಿರಂತರವಾಗಿ ಸಾರ್ವಜನಿಕರಲ್ಲಿ ಕೋರ್ಕೊಳ್ತಕ್ಕಂಥದ್ದು ಇಂತಹ ವಿಷಯಗಳ ಬಗ್ಗೆ ಜಾಗರೂಕರಾಗಿರ್ಬೇಕಾಗ್ತದೆ. ಯಾಕೆಂದರೆ ಈ ಸ್ವತ್ತಿನ ಅಪರಾಧಗಳು ಅದು ಇದು ಆದಾಗ ನಾವು ಬೇರೆ ಮುಖಾಂತರ, ಇದು ಮಾಧ್ಯಮಗಳ ಮುಖಾಂತರ ನಾವು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಇದರಲ್ಲಿ these are all faceless anonymous crimes, faceless, borderless, even ಇದನ್ನು ಇರೋದಿಲ್ಲ, ಏನು ಸೀನ್ ಆಫ್ ಕ್ರೈಮ್ ಕೂಡ ಇದರಲ್ಲಿ ಇರೋದಿಲ್ಲ. ಪ್ರಪಂಚದ ಯಾವುದೇ ಒಂದು ಭಾಗದಲ್ಲಿ ಕೂತ್ಕೊಂಡು ಈ ರೀತಿ ಸೈಬರ್ ಅಪರಾಧಿಗಳು ಈ ರೀತಿಯ ಕೃತ್ಯಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದರೂ ಕೂಡ ಸರ್ಕಾರದಿಂದಲೂ ಕೂಡ ಇದಕ್ಕೆ ತ್ವರಿತವಾಗಿ ಸ್ಪಂದನೆಗಳು ಕೂಡ ನಮಗೆ ಸಿಗ್ತಾ ಇದೆ.
ಬಾಗ್ಲೂರಲ್ಲಿ ಮರ್ಡರ್ ಕೇಸ್, ವಾಘಾ ಬಾರ್ಡರ್
ರೌಡಿ ಶೀಟರ್ ಕೊಲೆ ಆಗಿತ್ತು, ಆ ಕೇಸ್ ಏನಾಯ್ತು?
ವಾಘಾ ಬಾರ್ಡರ್
ಪತ್ತೆ ಆಯ್ತಲ್ವ ಅದು ಒಬ್ಬ, ಅದು ಈಗ ಇನ್ನೂ ತನಿಖೆ ಪ್ರಕ್ರಿಯೆ ಇದೆ. ಆಮೇಲೆ ನಂತರ ನಮ್ಮ ಅದನ್ನ ಹೇಳ್ತಾರೆ, ಆಮೇಲೆ ಹೇಳ್ತಾರೆ.
Sir, in Whitefield division, sir, in Whitefield division.
Rowdy sheeter arrest ಏನಾಗಿದ್ದಾನೆ, ಆತನಿಗೆ ಇನ್ಸ್ಪೆಕ್ಟರ್ ಒಬ್ಬರ ಜೊತೆ ನಿರಂತರವಾಗಿ ಸಂಪರ್ಕ ಇತ್ತು ಅನ್ನೋ ಮಾಹಿತಿ.
ಯಾವ ರೌಡಿ ಶೀಟರ್ಪ?
ಈಗ ಈ ಕೇಸಲ್ಲಿರೋ ರೌಡಿ ಶೀಟರ್ ಬ್ರಿಜೇಶ್ ಅರೆಸ್ಟ್ ಆಗಿದ್ದಾರೆ.
ಈ ಕೇಸಲ್ಲಿ
ಇನ್ಸ್ಪೆಕ್ಟರ್ ಒಬ್ಬರ ಜೊತೆ ಸಂಪರ್ಕದಲ್ಲಿದ್ದ ಅಂತ.
ಗೊತ್ತಿಲ್ಲ, ಈಗ ತಾನೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ಅದಾದ ನಂತರ ಗೊತ್ತಾಗ್ತದೆ ನಿಮಗೆ. ಸ್ವಲ್ಪ ಅಡ್ವಾನ್ಸ್ ಮಾಹಿತಿಗಳು ಬರ್ತವೆ, ನಮಗೆ ಆ ರೀತಿ ಬರೋದಿಲ್ಲ, ಬಂದರೂ ಕೂಡ.
Sir, Two cases, one city limits gang rape.
Yes.
In Whitefield division, sir, one cyber crime case was registered. One person purchased one SIM card. Then a mobile phone was sent to him.
Yeah, I already told that one.
No, sir, English, sir. Now the question is, sir, how did he come to know the address and other things about that person whom he had sent the mobile phone?
The matter is still under investigation, but the only thing I can tell you is that such incidents have happened in the past also. So people have to be careful about these things. But this matter is under investigation. I won't be able to give much.
But the SIM card vendor was somehow he was connected, sir, the SIM card
It's a matter of investigation. I cannot speculate here.
Sir, two cases, one the gang rape in city market police limits and the one CNA, that one 12 crore rupee has been duped from one techie.
I don't have full details on both the things.
You have arrested a few people, sir.
Which one?
In gang rape,
12 crore case.
Yeah, I don't have the details as of now. I'll give the details as and when I get.
Sir, gang yesterday rape case registered in KR Market. How many arrested?
Two persons have been arrested.
Sir, Kidnap case, sir.
Little detail if you can.
ಯಾವುದು?
Limits ಅಲ್ಲಿ ಲೇಬರ್ ಕಾಂಟ್ರಾಕ್ಟ್ ಒಬ್ಬರು ಕಿಡ್ನಾಪ್ ಆಗಿರ್ತಾರೆ, ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ದಾರೆ RMC limits ಅಲ್ಲಿ, ಅದೊಂದು ಬೈಟ್.
ಯಾವ ಗೊತ್ತಿಲ್ಲ, ಎಲ್ಲೆಲ್ಲಿ ತರ್ತೀರ ನೀವು? ಅದು ಇವ್ರು ಕೊಡ್ತಾರೆ, ಅಡಿಷನಲ್ CP ಅವ್ರು ಕೊಡ್ತಾರೆ. ಆಮೇಲೆ I don't have the details. ಇಲ್ದೇನೆ ಮಾತಾಡೋದು ತಪ್ಪಾಗ್ತದೆ. ನಿಮಗೆ ಅಡ್ವಾನ್ಸ್ ಮಾಹಿತಿಗಳು ಬರ್ತವೆ, ನಮಗೆ ಬರೋದಿಲ್ಲ.
ಗನ್ ಸರೆಂಡರ್ ಮಾಡಿದ್ರು ದರ್ಶನ್.
ಗೊತ್ತಿಲ್ಲ, I don't know.
Sir, ಮುನಿರತ್ನದು case ಆಗಿದೆ ಸರ್, FIR ಆಗಿದೆ. RMC A1 ಮುನಿರತ್ನರೇ ಇದ್ದಾರೆ ಅದರಲ್ಲಿ.
RMC yard ಇದರಲ್ಲಿ ನಿನ್ನೆ BBMP ಅವರು ಅಲ್ಲಿ ಕೆಲವೊಂದು ಈ ಭೂ ಒತ್ತುವರಿ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕಾರ್ಯಾಚರಣೆಯನ್ನು ಮಾಡಿರ್ತಾರೆ. ಈ ಎನ್ಕ್ರೋಚ್ಮೆಂಟ್ ರಿಮೂವಲ್ ಡ್ರೈವ್ ಸಮಯದಲ್ಲಿ ಅಲ್ಲಿ ಆಗಿರ್ತಕ್ಕಂತಹ ಕೆಲವೊಂದು ವಿಷಯಗಳ ಬಗ್ಗೆ ನಿನ್ನೆ ತಡರಾತ್ರಿ ಒಂದು ಅಟ್ರಾಸಿಟಿ ಆ್ಯಕ್ಟ್ ಪ್ರಕರಣ ದಾಖಲಾಗಿದೆ. ಅದು ಪ್ರಕರಣ ತನಿಖೆಯಲ್ಲಿದೆ.
Sir, same related cases are increasing. If additional CP, sir, shares information, this will help to generate awareness among the public, sir.
See, we are doing maximum awareness about this one. We will give our videos. Why don't you run your channels?
We are running every
No, you are not running this thing. You are only running the news. Please run our awareness clips. They are 30 seconds, 1 minute, 1.5 minute. Please run. Those things will help the people. Don't go for commercial this thing and all. Please run.
Sir, not commercial.
Thank you.
Then that will help a lot.
Yeah, we will give the details. Very good videos we have made. And people are appreciating also. ಬನ್ನಿಯಪ್ಪ, ಅಜಾನುಭಾವ ವ್ಯಕ್ತಿ ಬಂದ.
65, 135.
ಬನ್ನಿ, ಬೇಗ ಬನ್ನಿ. Hello. I'll ask. I'll message you. Okay, sure. I'll give the videos now to you. <laughs>
But keep coming, sir. We send, sometimes they run.
Every time not what it happens, sir.
Yeah, we'll do that. Videos, we'll send. <laughs> Okay, thank you. Next.